ಶುಭ ದಿನ ಎಲ್ರಿಗೂ. ಹೇಗಿದ್ರೆ ಎಲ್ಲ ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತೀನಿ. ಇವತ್ತು ಬೆಳಿಗ್ಗೆನೇ ಹೆಲ್ತಿ ಡ್ರಿಂಕ್ಸ್ ಸ್ಮೂತಿ ಮಾಡ್ತಾಯಿದ್ದೀನಿ. ಇವತ್ತೇನು ತೊಗೊಂಡಿದ್ದೀನಿ ಅಪ್ಪ ಅಂದರೆ, ಒಂದು ಆ್ಯಪಲ್ ತೊಗೊಂಡಿದ್ದೀನಿ, ಹಾಗೆ ಒಂದು ಸಣ್ಣ ತುಂಡು ಸೋರೆಕಾಯಿ, ಒಂದು ದೊಡ್ಡ ಸೋರೆಕಾಯಲ್ಲಿ ಒಂದು ಕಾಲು ಭಾಗದಷ್ಟು ತಗೊಂಡಿದ್ದೀನಿ, ಹಾಗೆ ಒಂದು ಸ್ವಲ್ಪ ಪಾಲಕ್ ಸೊಪ್ಪು ಕೂಡ ತಗೊಂಡಿದ್ದೀನಿ. ಇದು ಸ್ಮೂತಿ ಇವತ್ತು ಮಾಡ್ತಾ ಇರೋದು ನಾನು. ಇದನ್ನ ನಾವು ಬೆಳಿಗ್ಗೆ ಒಂದು ಗ್ಲಾಸ್ ಕುಡಿದ್ರೆ ಉಂಟಲ್ಲ, ಮಧ್ಯಾಹ್ನ ತನಕ ಹೊಟ್ಟೆ ಹಸಿವು ಆಗಲ್ಲ. ಗೊತ್ತೇ ಇದೆ, ಆ್ಯಪಲ್ ನಮ್ಮ ಹೃದಯದ ಆರೋಗ್ಯಕ್ಕೆ, ಹಾಗೆ ಕೊಲೆಸ್ಟ್ರಾಲ್ ಕಡಿಮೆ ಮಾಡೋಕ್ಕೆ, ತೂಕ ಕಳ್ಕೊಳ್ಳೋಕ್ಕೆ, ಹಾಗೆ ಕ್ಯಾನ್ಸರ್ ತಡೆಗಟ್ಟೋಕ್ಕೆ, ಹಾಗೆ ಮೆದುಳಿನ ಆರೋಗ್ಯಕ್ಕೆ, ಅಸ್ತಮಕ್ಕೆ, ಹಾಗೆ ಮೂಳೆಯ ಆರೋಗ್ಯ, ಹಾಗೆ ಜೀರ್ಣಕ್ರಿಯೆಯಲ್ಲೂ ಕೂಡ ನಮಗೆ ಹೆಲ್ಪನ್ನು ಮಾಡುತ್ತೆ. ಪಾಲಕ್ ಸೊಪ್ಪಂತೂ ಒಂದು ಸ್ವಲ್ಪ ತಿನ್ನಲಿಕ್ಕೆ ಅಥವಾ ಕುಡಿಲಿಕ್ಕೆ ನಮಗೊಂಥರ ಅನಿಸಿದ್ರು ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು. ಇದು ನಮಗೆ ಸೂರ್ಯನ ಕಿರಣಗಳಿಂದ ಅಂದರೆ ಸನ್ಟ್ಯಾನಿಂದ ಬರೋ ತೊಂದರೆಗಳನ್ನ ತಡೆಗಟ್ಟುತ್ತೆ. ಹಾಗೆ ನಮ್ಮ ಸ್ಕಿನ್ನಿಗೂ ಕೂಡ ತುಂಬಾ ಒಳ್ಳೆಯದು. ಅಷ್ಟೇ ಅಲ್ಲದೆ ಕ್ಯಾನ್ಸರ್ಗೂ ಕೂಡ ಇದು ಒಳ್ಳೆಯದು ಅಂತ ಹೇಳ್ತಾರೆ. ಹಾಗೆ ತುಂಬ ನಾವು ಯಂಗಾಗಿರೋಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಸೋರೆಕಾಯಿ ಜ್ಯೂಸ್ ಕೂಡ ತುಂಬಾ ಒಳ್ಳೆಯದು ನಮ್ಮ ವೆಯ್ಟ್ ಲಾಸ್ ಮಾಡೋಕ್ಕೆ, ಹಾಗೆ ತಲೆ ಕೂದಲು, ಸ್ಕಿನ್, ಹಾಗೆ ಮಾನಸಿಕ ಆರೋಗ್ಯ ಕಾಪಾಡೋಕ್ಕೆ, ರಕ್ತ ಸಂಚಾರಕ್ಕೆ, ಹೃದಯಕ್ಕೆ ತುಂಬ ಒಳ್ಳೆಯದು. ಇದೇ ಮೂರನ್ನು ನಾವು ಮಿಕ್ಸ್ ಮಾಡೋದ್ರಿಂದ ತುಂಬ ಒಳ್ಳೆ ಹೆಲ್ತ್ ಬೆನಿಫಿಟ್ ಸಿಗುತ್ತೆ. ಹಾಗೆ ತುಂಬ ಯಂಗಾಗಿ ಕೂಡ ಇರ್ತೀರಾ. ಹಾಗೆ ವೆಯ್ಟ್ ಲಾಸ್ ಮಾಡೋರ್ಗಂತೂ ಹೇಳಿ ಮಾಡಿಸಿದ್ದು. ನಿಮ್ಗೆ ಇದನ್ನ ಕುಡಿಯೋದ್ರಿಂದ ಮಧ್ಯಾಹ್ನದವರೆಗೂ ಹಸಿವೆ ಆಗಲ್ಲ.
ಅಪ್ಪ, ನಮ್ಮ ಸ್ಮೂತಿ ಅಂತೂ ರೆಡಿ ಆಯಿತು. ಫಸ್ಟ್ ಟೈಮ್ ಕುಡಿತಾ ಇರೋದು. ಅಂದರೆ ಇದು ಪಾಲಕ್ ಸೊಪ್ಪಿದು ದಪ್ಪ ದಪ್ಪ ಉಂಟು. ಯಪ್ಪ, ಕಷ್ಟ ಆದರೂ ಕುಡಿಬೇಕಲ್ವ. ಆದರೆ ಆ್ಯಪಲ್ ಹಾಕಿದ್ದೆಲ್ಲ, ಹಾಗಾಗಿ ಚೆನ್ನಾಗಾಗಿದೆ ಅಂತ ಅನ್ಕೊತೀನಿ, ಗೊತ್ತಿಲ್ಲ. ಹ್ಞೂ not bad, ಪರವಾಗಿಲ್ಲ. ಸ್ವಲ್ಪ ಆ್ಯಪಲ್ ಫ್ಲೇವರೇ ಬರ್ತಾ ಇದೆ. ಅಂದರೆ ಪಾಲಕ್ ಸ್ವಲ್ಪ ಕಡಿಮೆ ಹಾಕಿದ್ದು ನಾನು, ಜಾಸ್ತಿ ಹಾಕಿದರೆ ಮತ್ತೆ ಅದೇ ಸ್ಮೆಲ್ ಬರುತ್ತೆ ಅಂತ. ಹಾಗಾಗಿ ಪರವಾಗಿಲ್ಲ. ಅಂದರೆ ನಿನ್ನೆ ಪಾಲಕ್ ಸೊಪ್ಪು ಮತ್ತು ಪುದೀನ ಸೊಪ್ಪು ಹಾಕಿ ಎಗ್ ಕರಿ ಮಾಡಿದ್ದೆ, ಹಾಗಾಗಿ ಸ್ವಲ್ಪ ಪಾಲಕ್ ಇಟ್ಟಿದ್ದೆ ಹಾಗೆ ಸ್ಮೂತಿಗೆ ಅಂತ. ಇದ್ದಿದ್ರಲ್ಲಿ ಏನಾದರೂ ಮಾಡೋದು ಒಂದಿನ ಸ್ಮೂತಿ, ಟಾಕ್ಸ್ ಡ್ರಿಂಕು ಇದೆಲ್ಲ ಇರುತ್ತಲ್ವ, ಸೌತೆಕಾಯಿ, ಎಂತ ನೆಲ್ಲಿಕಾಯಿ ಅದೆಲ್ಲ ಹಾಕಿ ಯಾವುದಿರುತ್ತೋ ಅದನ್ನ ಮಾಡಿ ಕುಡಿಯೋದು. ಇದನ್ನ ಕುಟ್ಕೊಳ್ತೀನಿ ನಾನು, ಓಕೆನಾ? Not bad, ಚೆನ್ನಾಗಿದೆ, ಆ್ಯಪಲ್ ಫ್ಲೇವರ್ ಬರುತ್ತೆ, ನೀವು ಟ್ರೈ ಮಾಡಬಹುದು. ಒಂದು ಗ್ಲಾಸ್ ಫುಲ್ ಇದೆ. ಒಂದು ಹನ್ನೊಂದು ಹನ್ನೆರಡು ಗಂಟೆಗೆ ಬ್ರೇಕ್ಫಾಸ್ಟ್ ಮಾಡಿದರೆ ಸಾಕಾಗತ್ತೆ.
ಇವತ್ತು ಅತ್ತಿಗೆ ಬರ್ತಾರಲ್ಲ, ಅತ್ತಿಗೆ ಬರೋದು ಎಷ್ಟು ಟೈಮ್ ಆಯಿತು. ಹಾಗೆ ಮತ್ತೆ ಸಿಗ್ತೇನೆ ನಿಮಗೆ. ಹಾಗೆ ಅಮ್ಮ ಕೂಡ ಇವತ್ತು ಚಾರ್ಮಾಡಿಗೆ ಹೋಗ್ತಾ ಇದ್ದಾರೆ, ಯಾಕಂದರೆ ಸ್ವಲ್ಪ ಕೆಲಸ ಉಂಟಂತೆ ಅವರಿಗೆ ಅಲ್ಲಿ ಸಂಘಕ್ಕೆಲ್ಲ ಹೋಗಿದ್ದೆ. ಇವತ್ತು ಹೋಗಿ ನಾಳೆ ಬರ್ತಾರೆ. ಇವತ್ತು ಅತ್ತಿಗೆಯವರು ಬರ್ತಾರೆ. ಅಮ್ಮನಿಗೆ ಇದೇ ಕೆಲಸ, ಹೋಗುದು ಬರುದು ಹೋಗುದು ಬರುದು. ಅವ್ರು ಹೋಗ್ತೀನಿ ಅಂತ ಕೂರ್ತಿದ್ರು. ನಾನು ಎಕ್ಸಾಮ್ ಎಲ್ಲ ಆಗಿ ಮತ್ತೆ ಅಕ್ಟೋಬರಲ್ಲಿ ಭಜನೆ ಎಲ್ಲ ಇದೆಲ್ಲ ಅದನ್ನೆಲ್ಲ ಮುಗಿಸ್ಕೊಂಡು ಹೋದ್ರೆ ಆಯ್ತು ಅಂತ ಕೂರ್ಸಿದ್ದೀನಿ. ಅಜ್ಜಿನ ಕೂರ್ಸೋದೇ ಕಷ್ಟ, ಅವ್ರು ಕೂರಲ್ಲ. ಅಜ್ಜಿನಷ್ಟೇ ಅಪ್ಪನಷ್ಟೇ. ಕೆಲಸ ಇದ್ರೆ ಪರವಾಗಿಲ್ಲ, ಕೆಲಸ ಸುಮ್ಮನೆ ಕೂತ್ಕೊಂಡಿದ್ರೆ ಶುರು ಮಾಡ್ತಾರೆ ಹೋಗ್ತೀವಿ ಹೋಗ್ತೀವಿ ಅಂತ. ಕೆಲಸ ಇದ್ರೆ ಅಲ್ಲಿ ಕೆಲಸ ಮಾಡ್ತಿರ್ತಾರಲ್ಲ, ಅಷ್ಟು ಗೊತ್ತಾಗಲ್ಲ. ಹಾಗಾಗಿ ಹಾಗೆ ಇವತ್ತು ತಿಂಡಿಗೆ ಪಲಾವ್ ಮಾಡಿದ್ದೆ, ಸ್ವಲ್ಪ ಕಡುಬಿತ್ತು ನಿನ್ನೆದು. ಮಕ್ಕಳೆಲ್ಲ ಹೋದ್ರು, ಅಮ್ಮ ಬಟ್ಟೆ ಒಂದು ತೊಳೆದ್ರು. ಇನ್ನು ಚಿಕನ್ ಸಾರು ಮಾಡಿದ್ದಲ್ಲ ನಿನ್ನೆ ಇದಲ್ಲ, ಕಟ್ಟದ ಕೋಳಿ ಸಾರು ಸ್ವಲ್ಪ ಉಂಟು, ಆದ್ರೆ ಬೆಂಡೆಕಾಯಿ ಸಾರು ಮಾಡಬೇಕು ನನಗೆ. ಹಾಗೆ ತಿಂಡಿಗೆ ಅಕ್ಕಿ ಹಾಕಬೇಕು, ನೆನಪಿಲ್ಲ. ಶೇಮಿಗೆ, ಸೇಮೆ ದಡ್ಡಿಗೆ ಅತ್ತೆ ಅತ್ತಿಗೆಗೆ ತುಂಬ ಇಷ್ಟ, ಹಾಗಾಗಿ ಅಕ್ಕಿ ಹಾಕಬೇಕು. ಸಂಜೆ ಮಾಡ್ಬೋದು, ಸ್ವಲ್ಪ ಸಾರಿದೆ. ಓಕೆ, ಮತ್ತೆ ಸಿಗ್ತೇನೆ ನಿಮಗೆ.
ಮೀಟಿಂಗಿಗೆಲ್ಲ ಹೋಗಿ ಬಂದೆ. ನಮ್ಮ ತುಂಬಾ ಸಮಯದ ನಂತರ ನಮ್ಮ ಮನೆಗೆ ಯಾರು ಬಂದಿದ್ದಾರೆ, ಪುಟ್ಟಕ್ಕ ಬಂದಿದ್ದಾಳೆ. ಹಾಗೆ ನನ್ನ ಸೂಟೆ ಅತ್ತಿಗೆ ಹೊರಗಡೆ ಮಾತಾಡ್ತಿದ್ದಾರೆ ಅಜ್ಜಿ ಹತ್ರ.
ಅವರು ಮಾತಾಡೋದ್ರಲ್ಲಿ ಬ್ಯುಸಿ.
ಬೇಗ ಬಂದಿದ್ದಾರೆ ಬೆಳಿಗ್ಗೆ. ಎಷ್ಟು ಗಂಟೆಗೆ? ಬೇಗ ಇಲ್ಲ,
ಹತ್ತು ಹತ್ತು ಹತ್ತಾರೆ.
ಹತ್ತು ಹತ್ತು ಗಂಟೆಗೆ ಬಂದಿದ್ದಾರೆ. ಅವಾಗ ನಂಗೆ ವ್ಲಾಗ್ ಮಾಡ್ಲಿಕ್ಕೆ ಪುರ್ಸೊತ್ತಿರ್ಲಿಲ್ಲ, ಮೀಟಿಂಗಿಗೆ ಹೋಗ್ಲಿಕ್ಕಿತ್ತು. ಹಾಗೆ ಈಗ ಬಂದು ಪಲಾವ್ ತಿಂದು ಹೊಟ್ಟೆ ಅಷ್ಟು ಬೆಳಗ್ಗೆ ಜ್ಯೂಸ್ ಕುಡ್ದು ಹೊಟ್ಟೆ ಅಷ್ಟು ಪ್ರಾಣ ಹೋಗ್ತಿತ್ತು. ಹಾಗೆ ಪಲಾವ್ ತಿಂದು. ಮತ್ತೆ ಆಯ್ತಾ ವಿಶೇಷ?
ವಿಶೇಷ ದಾದ ಪನೊಡು ಪೂರ. ನನ್ನ ಕನ್ನಡ ತುಂಬ ನರ.
ಪರವಾಗಿಲ್ಲ.
ವಿಶೇಷ ಎಂತ ಇಲ್ಲ.
ನೋಡಿ, ಇದ ವಿಶೇಷ. ಇದನ್ನು ಇಟ್ಕೊಂಡು ಕೂತ್ಕೊಳ್ತಾಳೆ, ಮಾತಾಡುದಿಲ್ಲ ಎಂತ ಇಲ್ಲ, ಒದಿಬೇಕು ಚಟ್ ಅಂತ. ಅವರು ಪುತ್ತೂರಿಗೆ ಬಂದಿದ್ರು, ಪುತ್ತೂರಿಂದ ಇಲ್ಲಿಗೆ ಬಂದಿದ್ದು. ಇನ್ನು ಒಂದು ತಿಂಗಳು ನಂಗೆ ಕೂತ್ಕೊಳ್ಳಿಸುದು ನಾನು.
ಹ್ಮ್.
ರಜೆ ಅಲ್ಲ ಎಲ್ಲ ದಾದ
ಎಲ್ಲ ಹೋಗುನು ನಾವು. ನಾನು ಜಾಬ್ ನೋಡು ಎಂಕ್.
ಒಂದು ತಿಂಗಳು ಕುಲ್ಲು, ಒಂದು ತಿಂಗಳು ಕೂತ್ಕೊ, ಮತ್ತೆ ಜಾಬ್ ಹುಡುಕುವ. ಒಂದು ತಿಂಗಳು ನಾಡ್ದು ಅಕ್ಟೋಬರ್ ಅಲ್ಲಿ ರಜೆ ಎಲ್ಲ ಆಗ್ತದಲ್ಲ, ಆಮೇಲೆ ಜಾಬ್ ಹುಡುಕುವ. ಒಂದು ತಿಂಗಳು ರೆಸ್ಟ್, ಒಂದು ತಿಂಗಳು ರೆಸ್ಟ್ ಕಾಲೇಜ್ ಆದ್ಮೇಲೆ.
ಅದು ತುಂಬಾ ಲೇಟ್ ಆಯ್ತು. ಚಂದಾಗಿದೆ.
ಇತ್ತ ಮತ್ತೆ ಅತ್ತಿಗೆ ಹತ್ರ ಮತ್ತೆ ಮಾತಾಡಿಸುವ. ಅವರಿಗೆ ಪಟ್ಟಂಗ ಹೊಡಿತಾ ಇದ್ದಾರೆ, ನಂಗೆ ಈಗ ಅಡಿಗೆ ಮಾಡ್ಲಿಕ್ಕೆ ಉಂಟು. ಬಾ ಬಾ, ಸುಮ್ಮನೆ ಕುತ್ಕೊಳ್ಳುದಂತ ಅಡಿಗೆ ಮಾಡು.
ನಾನು ಗೆಸ್ಟ್ ಅಲ್ಲ.
ನಂಗೆ ಗೆಸ್ಟ್ ಅಂತ ಗೆಸ್ಟ್, ನೀನು ಗೆಸ್ಟ್ ಅಲ್ಲ, ಸೊಸೆ ಎಲ್ಲ ಗೆಸ್ಟಾ? ಹ್ಮ್ ಹೌದೌದು, ನೋಡಿ ಆರಾಮ್ಸೆ ಕೂತ್ಕೊಳ್ಳುದಂತೆ ಅವಳು, ನಾನು ಮಾಡ್ಬೇಕಂತೆ ಅವಳಿಗೆ.
ನನಗೆ ಒಂದು ಬೆಂಡೆಕಾಯಿ ಸಾರಾಗಬೇಕು, ಅವರಿಗೆ ಚಿಕನ್ ಇದೆಲ್ಲ ಉಂಟು, ಅದು ನನಗೆ ಆಗ್ಬೇಕಲ್ಲ, ಹಾಗಾಗಿ ಬೆಂಡೆಕಾಯಿ ಸಾರು ಮಾಡುವಂತ. ಸಂಜೆ ಸೇಮೆ ದಡ್ಡೆಗೆ ಕೂಡ ಆಗ್ತದೆ ಅಲ್ಲ, ಹಾಗಾಗಿ ಅಬ್ಬಾ ಈಗ ಪಲಾವ್ ತಿಂದ್ಮೇಲೆ ಜೀವ ಬಂತಾಯ್ತಾ, ಅದು ಅಭ್ಯಾಸ ಇಲ್ಲಲ್ಲ, ಹಾಗಾಗಿ ಬೆಳಿಗ್ಗೆ ಯಾವಾಗಲೂ ತಿಂಡಿ ತಿಂತಿದ್ದೆ, ಹನ್ನೆರಡು ಗಂಟೆ ಆಯ್ತು. ಇನ್ನು ಒರೆಸ್ಲಿಕ್ಕೆ ಉಂಟು. ಮೀಟಿಂಗ್ ಇವತ್ತು ಲೇಟ್ ಆಯ್ತು, ಕೆಲವರಿಗೆ ಸಾಲ ಎಲ್ಲ ಬೇಕಿತ್ತು, ಹಾಗಾಗಿ ಸ್ವಲ್ಪ ಲೇಟ್. ಮತ್ತೆ ಸಿಗ್ತೇನೆ. ತುಂಬಾ ಸಮಯದ ನಂತರ ಕಟ್ಟದ ಕೋಳಿ ತಿಂತ ಇದ್ದಾರೆ ಅಮ್ಮ ಮಗಳು. ನಮ್ಮ ಅತ್ತಿಗೆ ನೋಡಿ, ಆಯ್ ಅತ್ತಿಗೆ, ಅವರನ್ನು ಕೋಳಿ ಜೊತೆಗೆ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೇನೆ. ಈ ರೀತಿ ಮಲ್ತೊಂದು ಇಜ್ಜರತ್ತ ಅವರಿಗೋಸ್ಕರ ಮಾಡಿದ್ದು ಪಾಪ ಸ್ಪೆಷಲ್ ಆಗಿ ಚಿಕನ್. ಅವರೆಷ್ಟು ದಿನದಿಂದ ಆಸೆ ಮಾಡ್ತಾ ಇದ್ರು ಕಟ್ಟದ ಕೋಳಿ ಸಾರು ಬೇಕು ಸಾರು ಬೇಕು ಅಂತ. ಹಣ್ಣಿ ತಿಂತ ತಿನ್ಲೆ, ಹಾ ತಿನ್ನೊಂದಿಪ್ಪಲ್ಲತ. ಹಾ ನೋಡಿ ಕೋಳಿ ಕಾಲು ಒಂದ ಮಗಳಿಗೆ ಒಂದು ಅಪ್ಪೆಗೆ. ತಿನ್ನಿ ತಿನ್ನಿ, ಅವ್ರು ತಿನ್ಲಿ, ಮತ್ತೆ ಮಾತಾಡಿಸುವ ನಾವು. ಹೇಗೆ ಆಗಿದೆ ಆಯ್ತಾ?
ಪಾಪ ಸೂಪರ್ ಸೂಪರ್
ಹ್ಮ್.
ಸೋಪ್ ಉಂಟು.
ಇತನಿಗೆ ಇಷ್ಟ, ಇತನಿಗೆ ಇಷ್ಟ ಅಲ್ಲ ಚಿಕನ್, ಚಿಕನ್ ತಿನ್ನಲ್ಲ.
ಅದೇ ಆಂಟಿ ಒತ್ತಾಯ ಮಾಡಿ ಹಾಕಿದ್ದು ನನ್ನ ಹತ್ರ.
ಇತ್ತ ಒಂಜಿ ಅತ್ತಿಗೆ ಅಂಜಿ
ಗ್ರೀನ್ ಮಸಾಲೆ ಚೂರ್ದು.
ಇನ್ನು ಎಗ್ ತಂದ್ಕೊಂಡ ಉಂಡು. ಇತ್ತಾನ ಕೂದಲು ನೋಡಿ ಸಪೂರ ಆಗಿದೆ ಇತ್ತಂದು ಕೂದಲು, ಉದ್ದ ಉದ್ದ ಇತ್ತು ಕೂದಲು.
ಹಾ ಕುಶಲ.
ಹ್ಮ್ ದಪ್ಪ ದಪ್ಪ ಇತ್ತು ಕೂದಲು, ಈಗೆಂತ ಇಲ್ಲ, ನೈಸ್ ಉಂಟು ಮಾತ್ರ. ನನ್ನ ಸೊಸೆಯ ಉಪದ್ರ ನೋಡಿ ಗೈಸ್, ಕೂದಲೆಲ್ಲ ಬಿಚ್ಚಿ ಬಿಟ್ಟದ್ದು ಅವಳು. ಉಪದ್ರವೇ ಇರುದು ಇವಳಿಗೆ. ನನ್ನ ಸೊಸೆ ಬಂದ್ಲು ನೋಡಿ, ಸೊಸೆ ಬಂದ್ಲು ನಂದು.
ರಬ್ಬರ್.
ಸೊಸೆ ಮೂಗಿಯಲ್ಲಿ ಎಂತಾಗಿದೆ?
ಹನಿ, ನಿನ್ನ ಉಪ್ಪ ನಮ್ದು ದೆಪ್ಪು ಲುಂಗಿ.
ಹಾ ದಾಯ್ ಲಕ್ಷ್ಮೀ ದಾಯ್ ಬನ್ನ ಲಕ್ಷ್ಮೀ.
ಹಾಯ್.
ಹಾಯ್ ಅಕ್ಕ, ಹಾಯ್ ಅಕ್ಕ. ಇದು ಅಕ್ಕ, ಇದು ತಂಗಿ. ಇಶಾನ್ವಿ, ದಿಶಾನ್ವಿ. ಕುಜಲ್ ತೆಗ್ತಾರಾ?
ಇದು ಕಾಲೇಜ್ ಆಂಡ ಮಮ್ಮ ಡಿಗ್ರಿ ಆಂಡ ಡಿಗ್ರಿ ಮಾಡಿ ಆಯ್ತು ಕಲಿಸತ್ತಿ ಇತ್ತೆ ಬೇರೆ.
ಉಂದೆಯ ಮೊಕ್ಲ ಪೂರ ನಿಕ್ಲ ಪೂರ ಪಿದಾಡ್ನಗನೆ ಯಾನಪಣ ವಿಡಿಯೋ ಮಲ್ಪೊಡು. ನಿಕ್ಲ ಪೂರಕ್ಕೆ ಏನ್ ಉಂಡತ್ತ ಅತ್ತಿಗೆ ರಡ್ಡ್ ರಡ್ಡ್ ಬುಡೋಡು.
ಮಾತ್ರ ಅನ್ಕೋಡು.
ಅಂದ್ ಅಪ್ಪಣ್ಣ ನನ್ನ ನಿಕ್ಲು ಬನ್ನಾಗ ಒಳ್ಳೆ ಫಂಕ್ಷನ್ ಬನ್ನಾಗ ಮಾತ್ರ ವಿಡಿಯೋ ಅಂತ. ನನ್ನ ಅತ್ತಿಗೆ ನೋಡಿ ಸೇಮೆ ದಡ್ಡೆ ಮಾಡ್ತಿದ್ದಾರೆ. ಅವ್ರೀಗ ಹೊರಟಿಲ್ಲ ಆಯ್ತಾ, ಹೊರಟಾದ್ಮೇಲೆ ಇನ್ನೊಮ್ಮೆ ತೆಗಿಯೋ, ಈಗ ಸದ್ಯಕ್ಕೆ ಇಷ್ಟು ಸಾಕು.
ಅತ್ತೆ ಪುಂಡಿ ಬಂದದಲ್ಲ ಬಾದು ಸೇಮಿಗೆ ಅದು
ಶೇಮಿಗೆದ್ದು ಪುಂಡಿ, ಇನ್ನು ಶೇಮಿಗೆ ಆಗ್ಬೇಕಷ್ಟೇ ಅವರಿಗೆ. ದೊಡ್ಡ ದೊಡ್ಡ ಉಂಡೆ ಮತ್ತೆ ಶೇಮಿಗೆ ಮತ್ತೆ ಕೊಳಿಸ್ತಾರೆ ಅವರಿಗೆ. ಇನ್ನೊಂದು ಪೆರಡೆ ಕುಯ್ಬೇಕಂತೆ. ಇನ್ನೊಂದು ಪೆರಡೆ ಕುಯ್ಲಿಕ್ಕೆ ಈಗ ಅಣ್ಣನ ಹತ್ರ ಕೇಳ್ಬೇಕಷ್ಟೇ, ಪೆರಡೆ ಕುಯ್ಬೇಕಂತ.
ಮರ್ಯಾದೆ ಹೆಕ್ಕೋದು.
ಮಾತಾಡುವಲ್ಲ, ಮಾತಾಡು ಇತ್ತ ಕನ್ನಡ, ಇತ್ತ ಇತ್ತೊಂದು ಕನ್ನಡ ಚಂದ ಮಾತಾಡು.
ಎಲ್ಲ ಗೊಚ್ಚಿ ವಿಡಿಯೋ
ಇತ್ತ ಇತ್ತ ಕನ್ನಡ ಮಾತಾಡು.
ನಂಗೆ ಬರ್ತದೆ.
ಕಾಫಿ ಆಯ್ತಾ?
ನಂದಾಯ್ತು.
ಎಂತ ತಿಂದೆ?
ಎಂತ ತಿನ್ಲಿಲ್ಲ.
ಅವಳು ಫುಲ್ ಡಯಟ್ ಆಯ್ತಾ, ಟೈಮ್ ಟೈಮ್ ಮಾತ್ರ ಅದು ಇಷ್ಟಿಷ್ಟು ತಿನ್ನುದು ಅವಳು, ಅದಕ್ಕೆ ನೋಡಿ.
ಡಯಟ್ ಆಯ್ಬಕ್ಕ ಸ್ಲಿಮ್ ಆತರ.
ಹಾ, ಸ್ಲಿಮ್ ಅಂಡ್ ಫಿಟ್. ಅದು ಫುಲ್ ಡಯಟ್. ಅದು ಚಿಕನ್ ಇದ್ದಾಗ ಡಯಟ್ ಇಲ್ಲ, ಚಿಕನ್ ಇದ್ದಾಗ ಸ ಇಲ್ದಾಗ ಡಯಟ್ ಅವಳದು.
ಅಲ್ಲ, ಈಗ ಚಿಕನ್ ಕಾಲ ಆಯ್ತು.
ಹಾ, ಇವತ್ತೆರಡು ಚಿಕನ್ ಇದ್ದು ಕಾಲು ಹೋಯ್ತು, ಒಂದು ಅತ್ತೆ ಒಂದು ಅತ್ತಿಗೆ.
ಖಾಲಿ ತಿಂದಿದ್ದ ಚಿಕನ್ ಕಾರು ಕೋಡ ರಡ್ಸಲ ಉಂತಲಿಗೆ.
ಹ್ಮ್.
ಚಿಕನ್ ಕಾರ್ ಬಂದು ತಿಂತಿದ್ದೆ. ಬೋರಂಗ ತಿಂದು ತಿಂದು ಬೋರಂಗ.
ಅತ್ತಿಗೆ ಮೈತಿದಿ ಸೇರಿ ನಾವು ಶೇಮಿಗೆ ಮಾಡ್ತಾ ಇದ್ದೇವೆ. ಬತ್ತೆ. ನಾನು ಇವ್ರದ್ದು ಫಸ್ಟ್ ವಿಡಿಯೋದಲ್ಲಿ ಶೂರ್ಪನಖಿಗೆ ಶೂರ್ಪನಖಿ ಅತ್ತಿಗೆ ಅಂತ ತಮಾಷೆಗೆ ಹೇಳಿದ್ದು ಆಯ್ತಾ. ಅದು ವಿಡಿಯೋ ಫುಲ್ ನೋಡಿದ್ರೆ ಗೊತ್ತಾಗ್ತದೆ, ಖಾಲಿ ಟೈಟಲ್ ನೋಡಿ ಹೇಳ್ಬಾರ್ದು, ವಿಡಿಯೋದ ಒಳಗೆ ಹೋಗಿ ನೋಡ್ಬೇಕು ನೀವು.
ಟಾಯ್ಸ್ ಕೊಪ್ಪ.
ಪಾಪದ ಅತ್ತಿಗೆ ಅಲ್ಲ ಆಯ್ತಾ? ಅಮ್ಮ ಪಾಪಲ್ಲ.
ಆಂಟಿ, ಒಂದು ವಾಯ್ಸ್ ಅವಳೆಲ್ಲ ನನ್ನ ಹತ್ರ ಬರ್ಸುದು. ಒಂದು ವಾಯ್ಸ್ ತೆಕ್ಕೊಡ್ತಾರೆ.
ಬರಿಸ್ಲಿಕ್ಕೆ ಎಂತ ಇಲ್ಲ, ನಾಳೆ ಓರಲ್ ಎಕ್ಸಾಮ್ ನಮಗೆ.
ಹಿತ್ತಲ ಹತ್ರ ಬರಿಸ್ತಾ ಇದ್ದಾಳೆ ಹನಿ.
ಆ ಎಂತ ಬರಿಸಿ ತೋರಿಸ್ತೀನಿ ಬನ್ನಿ. ಬಲೆ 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 ಹಿತ ಭಂಡಾರಿ. ನಾನು ಎಂತ ಬರಿಸ್ತಿರುದಂದ್ರೆ ನಾಳೆ ಓರಲಿಗೆ ನಮಗೆ ಒನ್ ವರ್ಡ್ ಬರಿಲಿಕ್ಕೆ. ಅದಕ್ಕೆ ಕೆಲವು ಆ, ಎಂತ ಈಗ ಕೆಲವು ಇದ್ರಲ್ಲಿ ಇರ್ತದೆ, what is threshing ಹಾಗೆಲ್ಲ, ಅದನ್ನ ಬರಿಸಿದ. ಅದು ಮ್ಯಾಮ್ ಹೇಳಿಲ್ಲ ಬರಿಲಿಕ್ಕೆ, ನಾನೇ ನಂಗೆ ಪಾಯಿಂಟ್ ಬುಕ್ ಇದು. ಈ ಪಾಯಿಂಟ್ ಬುಕ್ ಅಲ್ಲಿ ಹಾಗೆ ನಾನು ಬರೆಯುದು, ಯಾವುದೆಲ್ಲ ನೆನಪಿರ್ಲಿಕ್ಕೆ, ಯಾವುದೆಲ್ಲ ಕಲಿಬೇಕು ಕಲಿಬೇಕಂತ ಅಷ್ಟೇ. ನಮ್ಮ ಮ್ಯಾಮ್ ಎಂತ ಹೇಳಿಲ್ಲ, ಅದಕ್ಕೆ ಇಷ್ಟು ದೊಡ್ಡ ಮಾಡ್ತಿದ್ದಾರೆ ಅದನ್ನ.
ನೋಡಿ, ಈಗ ಅತ್ತೆಗೆ ಕಷ್ಟ ಆಗ್ತದೆ ಅಂತ ಸೊಸೆ ಬಂತು ಒತ್ಲಿಕ್ಕೆ.
ಹ. ಏ ಅಕ್ಕ ಹಿಂಗ ಬರೆಯರುಂಡು ಮಲ್ಲೇಜ್ ಪೋಯಿ. ಅಕ್ಕ ಅಕ್ಕ ಎಂಗಿಜಿನೆಲ್ಲ ಮರ್ತು ಹೋಗ್ತು.
ಕನ್ನಡದಲ್ಲಿ ಇಲ್ಲ.
ಕತ್ತಲೆ ಕತ್ತಲೆ.
ಎಷ್ಟು ಒಳ್ಳೆ ಸೊಸೆ ನೋಡಿ ನಂದು.
ಶ್ಯೇ.
ಎಷ್ಟು ಒಳ್ಳೆ ಸೊಸೆ, ಎಷ್ಟು ಒಳ್ಳೆ ಅತ್ತಿಗೆ.
ಪೋಯ್.
ಆಯ್ತು, ಎರಡು ಅವಳುದು. ವಿಡಿಯೋ ಮಾಡುವಾಗ ಮಾತ್ರ, ಮತ್ತಿಲ್ಲ. ಛ, ಇಲ್ಲ, ಒಳ್ಳೆ ಸೊಸೆ ಅಲ್ಲ, ಕೆಟ್ಟ ಸೊಸೆ ಹೊತ್ತು ಬಾ.
ಬೇಡ ಬೇಡ, ಸಾಕು.
ಕಂಡು ಉಂಟು. ನಾನು ಕಂಡಿದ್ದೇನೆ.
ಅತ್ತಿಗೆ ತರನೇ ಅತ್ತಿಗೆ ತರನೇ ಗುಂಡು ಗುಂಡುಂಟು ಗುಂಡಿ, ದೊಡ್ಡ ದೊಡ್ಡ ಗುಂಡಿ.
ನಾನೇನ ಗುಂಡು ಮಾರಾಯ.
ಅಯ್ಯೋ, ಇದಾಯ್ತು ಸರ್ಕಸ್ ಪ್ರಿನ್ಸಿಪಲ್. ಹೌದಾ? ಸ್ವಿಚ್ ಬೋರ್ಡ್ ಅಂತ ನಿಂತ್ಕೊಂಡಿದ್ದಾಳೆ ಅವಳು. ತಲೆಗೆ ಮಾಡುವಾಗ ಮೂರು ಸಲ ಹಾಕ್ಲಿಕ್ಕೆ.
ಹೋಗು ಆಯ್ತು ಪೈದಾಯಿ.
ಇಷ್ಟು ಸಾಕು ಆಂಡಿ ದಾದನ ಆಫ್ ಆಂಡಿ.
ನಿಮಗೆ ಎಲ್ಲ ಮಾಡಿ ಚಿಕನ್ ಸಾರಲ್ಲಿ ತಿಂದಾದಮೇಲೆ ಎಲ್ಲರೂ ಮಲ್ಕೊಂಡ್ವಿ. ಅಂದರೆ ಸ್ವಲ್ಪ ಓದ್ಸೋಕ್ಕೆಲ್ಲ ಇತ್ತು ನನಗೆ, ಹಾಗಾಗಿ ಮತ್ತೆ ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಇನ್ನೇನು ಎಕ್ಸಾಮ್ ಸ್ಟಾರ್ಟ್ ಆಗುತ್ತೆ, ಓರಲ್ ಕೂಡ ಶುರುವಾಗಿತ್ತು. ಹಾಗಾಗಿ ಸೇಮಿಗೆ ಎಲ್ಲ ಮಾಡಿ ಆಮೇಲೆ ಓದ್ಸೋಕ್ಕಂತ ಕೂತೆ, ಆಮೇಲೆ ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲ್ಲ. ಇನ್ನು ನಾಳೆ ಹೊಸ ವೀಡಿಯೋ ಜೊತೆ ಸಿಗ್ತೀನಿ, ಓಕೆನಾ? ಇವತ್ತಿನ ವೀಡಿಯೋ ಇಷ್ಟ ಆದರೆ ಏನು ಮಾಡಬೇಕು ಅಂತ ಗೊತ್ತಲ್ವಾ? ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿದವರು ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಇನ್ನೊಂದು ವೀಡಿಯೋದಲ್ಲಿ ಸಿಗೋವರೆಗೂ ಎಲ್ಲರೂ ಖುಷಿಯಾಗಿರಿ, ಎಲ್ಲರನ್ನು ಖುಷಿಯಾಗಿ ಇಟ್ಕೊಳ್ಳಿ. ಜೈ ರಾಧೆ ಕೃಷ್ಣ, ಹರೇ ಕೃಷ್ಣ, ಹರಿ ಬೋಲ್ ಎಲ್ರಿಗೂ.